ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ ಹೋ. ಅನುದಿನವೋ ಸಂತೋಷವೋ ಹುಡುಕುತ್ತೀನಿ, ನಾ ಸೋತೀನಿ, ಅನುರಾಗವೇ ಮುಳ್ಳಾಯಿತೇ ಈ ಬಾಳಲ್ಲಿ.
ಎಂತಾಯ್ತು ನನ್ನ ಗೋಳು. ಕಾಲಚಕ್ರವಕ್ರ ಸಿಕ್ಕು ನುಚ್ಚು ನೂರಾಯ್ತು ನನ್ನ ಬಾಳು. ಎಂತೆಂತ ಶ್ರೀಮಂತರು ಮನೆಗೆ ಬಂದು ಸಾಕಟ್ಟ ವರದಕ್ಷಿಣೆ ಕೊಟ್ಟು ಮದುವೆ ಮಾಡತ್ತ ಹೇಳಿದರು. ಆದರೆ ಇವಳು ಕಲಿತವಳು ಸುಸಕ್ತಳನೆಂದೇ ಮನೆಯನ್ನೇ ತುಂಬಿಸಿಕೊಂಡೆ. ಆದರೆ ಅನಾಥ ಬಡವರ ಮಗಳನೆಂದು ಮನೆಯನ್ನೇ ತುಂಬಿಸಿಕೊಂಡೆ. ಇವಳು ಇಂಥ ಕೀಳ ಕೃತಜ್ಞನ ಸಹಿಸಲೆಂದು ಹೆಸರು ಒತ್ತನೇ ಬಯಸಲಿಲ್ಲ. ತಾನಂದು ಬಗೆದರೆ ದೈವಂದೇ ಬಗೆಯಿತು.
ನಾನೊಂದು ಬಗೆದರೆ ದೈವವೊಂದು ಬಗೆಯಿತು, ನಾನೊಂದು ಬಗೆದರೆ.
ಮನೋಹರ, ಅದೇಕೆ ಚಿಂತೆ ಮಾಡುತ್ತಿರುವೆಯಪ್ಪ? ಚಿಂತಿಸಿ ನಿನ್ನ ದೇಹವನ್ನು ಹಾಳು ಮಾಡಿಕೊಳ್ಳಬೇಡ. ಅವಳು ಹೋದಳೆಂದು ಕೊರಗಬೇಡಪ್ಪ. ಆ ಕುಲಘಾತಕಿಯನ್ನು ಮರೆತು ಬಿಡು. ಅವಳಿಗಿಂತ ಚೆನ್ನಾಗಿರುವ ಕನ್ಯೆಯನ್ನು ಹುಡುಕಿ ನಿನ್ನ ಮದುವೆ ವಿಜೃಂಭಣೆಯಿಂದ ಮಾಡಿಕೊಡುತ್ತೇನೆ ಮಗನೇ, ವಿಜೃಂಭಣೆಯಿಂದ ಮಾಡಿಕೊಡುತ್ತೇನೆ.
ಅಪ್ಪ,
ಕಣ್ಣೀರದ
ನನ್ನ ಬಾಳು ಕತ್ತಲವಾಗಿರುವಾಗ ಮತ್ತೊಂದು ಮದುವೆ ಮಾಡಿಕೊಂಡು ನಾನು ಏನು ಮಾಡಲಿ ಅಪ್ಪಾಜಿ, ಏನು ಮಾಡಲಿ? ಕೈ ಹಿಡಿದ ಹೆಂಡತಿ ಗೈಯಾಳದಲ್ಲೇ ಹೊರತು ಗರತಿಯಾಗಲಿಲ್ಲ ಬಾಯ್ ಸಮಾಜದಲ್ಲಿ.
ಮಗ ಅಂತಿದ್ದ ಮೈದುನನೇ ಹುಚ್ಚ ಹಿಡಿಸಿದ ಸೂಳೆ ನನ್ನ ಹೃದಯಂಬ ಬೋಳಿಗೆ ಸುಟ್ಟು ಭಸ್ಮವಾಯ್ತಪ್ಪಾಜಿ, ಭಸ್ಮವಾಯಿತು.
ಮಗನೇ, ಕಾಲ ಹೇಗೆ ಉರುಳುತ್ತದೆಯೋ ಜೀವನವೆಂಬ ಚಕ್ರವೂ ತಿರುಗುತ್ತದೆ. ಅದಕ್ಕೆ ಅಂತ್ಯವೆಂಬುದೇ ಇಲ್ಲಪ್ಪ, ಅಂತ್ಯವೆಂಬುದೇ ಇಲ್ಲ. ಕಷ್ಟ ಸುಖಗಳು ಸಂಸಾರವೆಂಬ ರಥದ ಎರಡು ಗಾಲಿಗಳಿದ್ದಂತೆ. ಮನೋಹರ, ಎಲ್ಲಿ ಧೈರ್ಯವಿದೆಯೋ ಅಲ್ಲಿ ಜೀವನವಿದೆ. ಆ ದೇವರನ್ನು ನಂಬಿ ನಡೆದರೆ ಆತ ನಮ್ಮ ಕೈಯನ್ನೆಂದು ಬಿಡಲಾರನಪ್ಪ, ಆತ ನಮ್ಮ ಕೈ ಎಂದು ಬಿಡಲಾರ.
ದೇವರು ಎಲ್ಲಿದ್ದನಪ್ಪ ನಿನ್ನ ದೇವರು? ಯಾರಿಗೆ ಅನ್ಯಾಯ ಮಾಡದೆ ಧರ್ಮದಿಂದ ಬಾಳುತ್ತಿರುವುದು ನನಗೆ ಎಂತ ಶಿಕ್ಷೆ ಕೊಟ್ಟನಪ್ಪ ನಿನ್ನ ನೀಚ ದೇವರು.
ಶಿವ ಶಿವ. ಮನೋಹರ, ಆ ದೇವರನ್ನೇಕೆ ದ್ವೇಷಿಸುವೆ ಮನೋಹರ? ಅವಳು ಹೀಗೆ ಮಾಡುತ್ತಾಳೆಂದು ಕಂಡವರ್ಯಾರು? ಅವಳು ಮಾಡಿದ ದ್ರೋಹಕ್ಕೆ ಆ ದೇವರನ್ನು ನಿಂದಿಸಬೇಡ. ಆಗಿ ಹೋದ ಘಟನೆಯನ್ನು ನೆನೆದು ಚಿಂತಿಸಬೇಡ. ಚಿತೆ ಹಣವನ್ನು ಸುಟ್ಟರೆ ಚಿಂತೆ ಸಜೀವ ಮನುಷ್ಯನನ್ನು ಸುಡುತ್ತದಪ್ಪ, ಸಜೀವ ಮನುಷ್ಯನನ್ನು ಸುಡುತ್ತದೆ. ಮನೋಹರ, ಅಷ್ಟಕ್ಕೂ ನಿನಗೇನು ಕಡಿಮೆಯಾಗಿದೆ? ಈ ನಿನ್ನ ತಂದೆ ಹತ್ತು ಹಳ್ಳಿಗೆ ಶ್ರೀಮಂತನಿದ್ದಾನೆ. ಈ ಧನ್ರಾಜನ ಸರ್ವ ಆಸ್ತಿಗೆ ಒಡೆಯನಾಗಿ ಮೆರೆಯಪ್ಪ ನೀನು, ಒಡೆಯನಾಗಿ ಮೆರೆ.
ಹೌದು ಅಪ್ಪ, ಅಷ್ಟು ಆಸ್ತಿ ಸಂಪತ್ತು ತೆಗೆದುಕೊಂಡು ನಾನು ಏನು ಮಾಡಲಿಪ್ಪ, ಏನು ಮಾಡಲಿ? ನೆಮ್ಮದಿ ಇಲ್ಲ, ನೆಮ್ಮದಿಯಿಂದ ಬದುಕಿಗೆ ಸುಟ್ಟು ಭಸ್ಮವಾಯ್ತಪ್ಪಾಜಿ, ಸುಟ್ಟುವ ಭಸ್ಮವಾಯಿತು. ಈ ಬಾಳೆಂಬ ಸಿಡಿಲಿಗೆ ಸುಟ್ಟು ಭಸ್ಮ ಆಯ್ತಪ್ಪ, ಸುಟ್ಟು ಭಸ್ಮ ಆಯ್ತು. ಥು, ಇದೆಂಥ ನನ್ನ ಜೀವನ.
ಹೌದು ಮನೋಹರ, ನೀನು ಹೇಳುತ್ತಿರುವುದೇನೋ ನಿಜ. ಹಾಗಂತ ಜೀವನ ಪೂರ್ತಿ ಅದನ್ನೇ ನೆನೆದು ಕೊರಗುತ್ತಾ ನಡೆದರೆ ನಿನ್ನ ಜೀವನಕ್ಕೆ ನೀನೇ ಬರೆ ಎಳೆದುಕೊಂಡಂತಾಗುತ್ತದಪ್ಪ. ತೊಂದರೆಗೆ ಪರಿಹಾರ ಕಂಡುಕೊಳ್ಳದಿದ್ದರೆ ಅದು ಮತ್ತೆ ನಮ್ಮನ್ನು ಹಿಂಸಿಸಿ ದುರಂತದ ದಳ್ಳೂರಿಗೆ ತಳ್ಳಿಬಿಡುತ್ತದೆಯಪ್ಪ.
ನೂರು ವರ್ಷ ಬಾಳಿ ಬದುಕಬೇಕಾಗಿರುವ ನೀನು ನಿನ್ನ ಸಾವನ್ನು ನೀನೇ ಸಮೀಪಿಸಿಕೊಳ್ಳಬೇಡಪ್ಪ. ಈ ಮುದಿ ಜೀವ ಇನ್ನಷ್ಟು ದಿನ ಬದುಕಿ ನಿನ್ನ ಸುಂದರವಾದ ಜೀವನವನ್ನು ನೋಡಿ ನಗಬೇಕೆಂದರೆ ನೀನು ಸುಧಾರಿಸಿಕೊಳ್ಳಬೇಕು ಮಗನೇ, ಸುಧಾರಿಸಿಕೊಳ್ಳಬೇಕು.
ಆಯ್ತು ಅಪ್ಪಾಜಿ, ನಿನ್ನ ಉದರಿಂದ ಜನಿಸಿದವನು ನಾನು. ನಿನ್ನ ಕನಸನ್ನು ಈಡೇರಿಸ್ತೀನಪ್ಪಾಜಿ, ಈಡೇರಿಸ್ತೇನೆ. ಹೋದ ಮನೆ ಗೌರವನು ಮತ್ತೆ ಪಡಿತೀನಪ್ಪಾಜಿ, ಮತ್ತೆ ಪಡಿತೇನೆ. ಎಷ್ಟೇ ಕಷ್ಟಗಳನ್ನು ಬಂದರೂ ನಿನ್ನನ್ನು ಜೋಪಾನವಾಗಿ ಮಾಡ್ತೀನಪ್ಪಾಜಿ, ಜೋಪಾನವಾಗಿ.
ಮೆಚ್ಚಿದೆ ಮನೋಹರ, ನೀನು ಇಷ್ಟು ಬೇಗನೆ ಈ ಚಿಂತೆಯಿಂದ ಹೊರಬರುತ್ತಿ ಎಂದು ನಾನು ಊಹಿಸಿರಲಿಲ್ಲ. ನಿನ್ನ ಜೀವನದ ಬಹಳ ನಿರ್ಧಾರವನ್ನು ಬಲು ಬೇಗನೆ ತೆಗೆದುಕೊಂಡು ಮಗನೇ, ಬಲು ಬೇಗನೆ ತೆಗೆದುಕೊಂಡೆ.
ಅಪ್ಪ, ಇದಕ್ಕೆಲ್ಲ ತಾವೇ ಕಾರಣಲ್ಲ. ನಾನು ಕೊರಿ ಕೊರಿ ಸಹಿತಿದ್ದ ನನ್ನ ಬಾಳಿಗೆ ಹೊಸ ಹುಮ್ಮಸ್ಸವನ್ನು ನೀಡಿದ್ರಿ. ನಿಮಗೆ ಯಾವ ರೀತಿಯಿಂದ ಕೃತಜ್ಞತೆ ಸಲ್ಲಿಸಬೇಕೆಂದು ಗೊತ್ತಾಗಲಿತ್ತಪ್ಪ. ಅಪ್ ಅಪ್ಪ, ಇನ್ನು ನಮ್ಮ ಮನೆಗೆ ಹೊರಡೋಣ.
ಹೋಗೋಣ ನಡಿಯಪ್ಪ.
ಶಿವಲಿಂಗೇಶ ಕಾಯು ಜಗ.